ಮೊದಲಿಗೆ ಒಂದು ಪಾತ್ರೆನ ತಗೋಬೇಕು. ಪಾತ್ರೆಗೆ ನಾನಿಲ್ಲಿ ಕಾಲು ಲೀಟ್ರ್ ಹಾಲನ್ನ ಹಾಕ್ಕೋತಿದ್ದೀನಿ. ಕಾಲು ಲೀಟ್ರು ಹಾಲು ಹಾಕ್ಕೊಂಡಾದ್ಮೇಲೆ ನಾನು ಇದಕ್ಕೆ ಶುಗರ್ ಯೂಸ್ ಮಾಡ್ತಿಲ್ಲ, ವೈಟ್ ಶುಗರು. ನಾನಿಲ್ಲಿ ಬೆಲ್ಲನ ಹಾಕ್ಕೊತಿದ್ದೀನಿ. ಯಾಕೆಂದರೆ ಬೆಲ್ಲ ಹೆಲ್ತಿಗೂ ತುಂಬ ಒಳ್ಳೆಯದು. ವೈಟ್ ಶುಗರ್ನ ಕಮ್ಮಿ ಮಾಡಿ, ಇನ್ ಕೇಸ್ ಶುಗರೇ ಬೇಕು ಅಂದರೆ ಬ್ರೌನ್ ಶುಗರ್ನ ಯೂಸ್ ಮಾಡಿ, ವೈಟ್ ಶುಗರ್ ಯೂಸ್ ಮಾಡಬೇಡಿ. ಅದಾದಮೇಲೆ ಗ್ಯಾಸ್ನ ಹಚ್ಕೋತಿದ್ದೀನಿ. ಗ್ಯಾಸ್ನ ಹಚ್ಕೊಂಡು ಆ ಹಾಲನ್ನ ನಾನು ಇಲ್ಲಿ ಕಾಯಕ್ಕೆ ಇಡ್ತಿದ್ದೀನಿ. ಆ್ಯಕ್ಚುಲಿ ಇಲ್ಲಿ ಹಾಲು ಚೆನ್ನಾಗಿ ಕಾಯಬೇಕು, ಯಾಕಂದರೆ ಬೆಲ್ಲ ಹಾಕಿರೋದ್ರಿಂದ ಅದು ಪೂರ್ತಿ ಕರಗಬೇಕು ಹಾಲೊಳಗಡೆ. ಅಲ್ಲಿ ಹಾಲೊಳಗಡೆ ಕರದಾಗ ಅದು ಹಾಲು ಕಲ್ಲರೇ ಚೇಂಜ್ ಆಗುತ್ತೆ ಸ್ವಲ್ಪ. ಆ ಥರ ಇವಾಗ ಚೆನ್ನಾಗಿ ಕುದೀತಿದೆ. ಚೆನ್ನಾಗಿ ಕುದ್ದಾದಮೇಲೆ ಅದನ್ನು ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳಿ, ಯಾಕೆಂದರೆ ಅದು ಬೆಲ್ಲ ಅಂಟ್ಕೊಂಡಿರುತ್ತೆ ತಪ್ಪಲಿಗೆ. ಈಗ ಆ ಥರ ಮಿಕ್ಸ್ ಮಾಡಿದಾಗ ಅದು ಮತ್ತೆ ಅದು ಕರಗಿ ಆ ಹಾಲು ಜೊತೆ ಮಿಕ್ಸ್ ಆಗುತ್ತೆ. ಅದಾದಮೇಲೆ ನಾನಿಲ್ಲಿ ಕಾಫಿ ಪೌಡರ್ ಯೂಸ್ ಮಾಡ್ತಿದ್ದೀನಿ. ಕಾಫಿ ಪೌಡರ್ನ ಹಾಕಿ ಸ್ವಲ್ಪ ಚೆನ್ನಾಗಿ ಮಳಸ್ಬೇಕು, ಯಾಕೆಂದರೆ ಅದು ಕಾಫಿ ಫ್ಲೇವರ್ ಬರಬೇಕು. ಅದಾದಮೇಲೆ ಸೋಸೋದಕ್ಕೂ ಮುಂಚೆ ಫಸ್ಟು ಒಂದು ಕಪ್ನ ತಗೊಂಡು ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದಾಗ ಅದು ನೊರೆ ನೊರೆ ಥರ ಬರುತ್ತೆ. ಬೇಕಿದ್ರೆ ನೀವೇ ನೋಡಿ ವೀಡಿಯೋದಲ್ಲಿ ನೊರೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ಅಲ್ಲಿ ನೊರೆ ಬರ್ತಿದೆಯಲ್ವ, ಆ ಥರ ನೊರೆ ಬಂದರೆ ಕಾಫಿ ತುಂಬ ಟೇಸ್ಟಿಯಾಗಿರುತ್ತೆ ಅಂತ. ಈ ಥರ ಮಿಕ್ಸ್ ಮಾಡಾದಮೇಲೆ ಚೆನ್ನಾಗಿ ಇದು ತಗೊಳೋದನ್ನು ನೀಟಾಗಿ ಸೋಸ್ಕೋಬೇಕು. ಸೋಸ್ಕೊಂಡಾದ್ಮೇಲೆ ಇವಾಗ ಕಾಫಿ ರೆಡಿಯಾಗಿದೆ. ನೀಟಾಗಿ ಸೋ ಯಾಕೆಂದರೆ ಇದು ಫಿಲ್ಟ್ರ್ ಕಾಫಿ ಪೌಡರ್ ಅಲ್ಲ, ಅದಕ್ಕೋಸ್ಕರ ನಾನು ಸೋಸ್ಕೊಂಡಿರೋದು. ಅದಾದಮೇಲೆ ಇವಾಗ ನೋಡಿ, ಕಾಫಿ ನೊರೆ ನೊರೆಯಾಗಿ ರೆಡಿಯಾಗಿದೆ.